ಅಲ್ಲಿ ನೋಡಿ ಔಷಧಿ ಹೊಡಿತಾ ಇದೆ ಶುಂಠಿಗೆ. ಶುಂಠಿ ಎಲ್ಲ ರೋಗ ಬಂದ್ಬಿಟ್ಟೈತೆ ಅಂತ. ಸೊ ನೋಡಿ, ಇದೆಲ್ಲ ಎಲ್ಲೋ ಎಲ್ಲೋ ಶೇಡ್ ಆಯ್ತಲ್ಲ, ಸ್ವಲ್ಪ ರೋಗ ಬಂದಿದೆ ಅಂದ್ಬಿಟ್ಟು ಶುಂಠಿಗೆ. ನಾನು ಹಂಗೆ ಒಂದಿವ್ಸ ಅದು ಒಳಗಡೆ ಬೆಂದಿರ್ಲಿಲ್ಲ.
ಬೇಯುತ್ತೆ ಬೇಕಾದ್ರೆ ತಿನ್ನು ಇದನ್ನ, ಚೆನ್ನಾಗಿ ಬೇಯಿಸ್ಬೇಕಷ್ಟೇ.
ಅಲ್ಲ, ನಾನು ಒಂದಿವ್ಸ ಮಾಡಿ ಲೇಯರ್ ಲೇಯರ್ ಒಳಗಡೆ ಬೇಯ್ದಿದೆಯಾ, ಮತ್ತೆ ತೆಗ್ದೆ. ಆ ಥರ ಪರೋಟ ಥರ ಮಾಡಕ್ ಹೋಗಿ
ತಿನ್ ನೋಡು ಹೆಂಗಿದೆ ಅಂತ.
ಹೆಂಗ್ ಮಾಡ್ಕತೈತಿ, ಹಿಂಗ್ ಮಾಡ್ಸ್ಕತಿ ಮತ್ತೆ.
ಕವಿ, ನಾನು ಏನ್ ಹೇಳ್ತಾ ಇದ್ದೀನಿ?
ಹ್ಮ್ ಅಲ್ಲಿ ಅಂಕಿತ ಬೇಯಿಸ್ತಾಳತ್ತಿರು.
ಅದ್ ನಿಂಗ್ ರೌಂಡ್ ಬರಲ್ಲ ಅನ್ಸುತ್ತೆ, ಅದು ವಿ ಶೇಪ್ ಬರುತ್ತೆ.
ಅದು ಅಂಗಡಿ ಮಾಡ್ತಾ ಇಲ್ವಾ?
ಅದೇ ಬೇಕಿದ್ರೆ.
ತಿರ್ಕೊಂಡು ತಿರ್ಕೊಂಡು ಇಲ್ಲೇ ಇಟ್ರ ಆತು.
ಅದೇ
ಆ ಕಡೆಗೆ ಇಲ್ಲೇ ಕಚ್ಚಿಡಿ ಅಲ್ಲೇ.
ಮೊಬೈಲ್ ಕೊಡ್ತೀನಿ, ಆ ರಸ ಹೇಳಿ.
ಆ
ಎಸ್.
ಮೊಬೈಲ್ ಕೊಡ್ತೀನಿ, ಆ ರಸ ಹೇಳು.
ಹ್ಮ್ ಹೇಳವಾ.
ಇವ್ರು ನೋಡಿ ಹೆಂಗ್ ಬಗ್ ನೋಡ್ತಾವ್ರೆ.
ಅಯ್ಯ, ಕೊಡ್ತೀನಿ, ಕುತ್ಕೊಳ್ಳು.
ಆ ಆ ರಸ.
ಹೇಳು. ಅಯ್ಯ, ನಮ್ ಚರಿಗ್ ಬರಲ್ಲ ಕಣಲ್ಲ, ಹೇಳ್ಕೊಡ.
ಆ ಅಳು.
ನಮ್ ಚರಿಗ್ ಬರಲ್ಲ, ಅರಸ ಬರಲ್ಲ. ಏ, ಬರಲ್ಲ ಕಣೋ, ತಂಗಿಗೆ ಹೇಳ್ಕೊಡ ಅವಳಿಗೆ.
ನಮ್ ಲಿತ್ವಿ ಇವಾಗ ಯಾವ ಸ್ಪೀಡಲ್ಲಿ ಹೇಳ್ತಾನೆ ಗೊತ್ತಾ?
ಹಾ.
ಹೇಳ್ ಮಗಳು. ಆ ರಸ.
ಅಯ್ಯಯ್ಯಯ್ಯ, ಅಲ್ಲಿ ಅಲ್ಲಿ ದಬಾಕಂಡಿಯ ಕಾಲೆತ್ತಿ.
ತೋರಿಸ್ಬೇಡ, ಮಕ ತೋರ್ಸ್ಯಾಳು.
ಹ್ಮ್ ಈಗ ಅದೇ ಬುದ್ಧಿ ಕಲ್ತಿರೋದು ನಿಮ್ಮಿಂದನೇ, ಮತ್ತೆ ಹಾಳಾಗಿರೋದು.
ಗುಡ್ ಹಾಕಿ ಮ್ಯಾಮ್.
ಮ್ಯಾಮ್ ಅಲ್ಲ, ಸರ್ರು.
ಹೌದು, ಗುಡ್ ಹಾಕಿ ಮ್ಯಾಮ್ ಅಂತ.
ಏನ್ ಸರ್ ಅಲ್ವಾ ನಮ್ಮ?
ಎ ಬಿ ಸಿ ಬಿ ಹೇಳ sir. A B C B Subbanna ಇರ್ತಿ ಬೋಸಡಿ.
ಎಲ್ಲ ಗೊತ್ತಿಲ್ಲ. ಏ, ಕೆಟ್ಟ ಬುದ್ಧಿ ಹೇಳ್ಕೊಡ್ತಾವ್ರೆ ಕಣ.
ಹೇಳ್ಕೊಡು, ನೀನ್ ಕರೆಕ್ಟ್ ಆಗಿ ಹೇಳ್ಕೊಡು, ಆ ರಸ ಹೇಳ್ಕೊಡು.
ಕರೆಕ್ಟಾಗಿ
ಹೇಳಕ್ ಗೊತ್ತಿಲ್ಲ, ಹೇಳ್ಕೊಡೋರಿಗೆ
ಅಜ್ಜಿಗೆ ಎ ಬಿ ಸಿ ಡಿ ಬರಲ್ಲ ಮಗ್ನೆ, ಹೇಳ್ಕೊಡು.
ಬರಲ್ಲ. ಗುಮ್ಮ ಬಂತು ಬಂತು ಬಂತು, ಗುಮ್ಮ ಬಂತು.
ಗುಮ ಗುಮ ಗುಮ
ಅಯ್ಯೋ, ಬಾಚಣಿಗೆಸ್ಕ ಮುದ್ದು ಬೇಡ, ಕಣ್ಗಿಣ್ಣಿಗೆ ಇಟ್ಟಿರೋ ಕೊಡಿ. ಒಂದು ಆಟ ಆಡೋಕೆ ಅಂತಲ್ಲಿ. ಗುಮ್ಮ ಗುಮ್ಮ ಬಂತು, ಗುಮ್ಮ ಬಂತು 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 ಬಂತು.
ಗುಮ ಗುಮ ಎಲ್ಲ
ಏಯ್
ಗುಮ ಗುಮ ಗುಮ
ಏಯ್,
ಗುಮ ಗುಮ ಗುಮ
ಗುಮ್ಮ ಗುಮ್ಮ ಗುಮ್ಮ. ಏಯ್! ಎಲ್ರ ನಿಮ್ ಗುಮ್ಮ? ಎಲ್ಲಿ ನಿಮ್ ಗುಮ್ಮ?
ಗುಮ
ಹಾ.
ಗುಮ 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 ಎಲ್ಲಿತ್ತು ಗುಮ ಗುಮ.
ಓ ಓ ಓ ಓ, ಕೂಲ್ ಕೂಲ್. ಏನ್ ಮತ್ತೆ ಮಾಡೋಣ? ಹಾ, ಬಂತು ಬಂತು ಬಂತು, ಗುಮ್ಮ ಬಂತು.
ಗುಮ್ಮ ಎಲ್ಲಿತ್ತು ಗುಮ್ಮ ಗುಮ್ಮ ಬಂತು ಬಂತು ಬಂತು.
ಇಲ್ಲಿ ಇಲ್ಲಿ. ಹಾ, ಅವ್ರು ವೇಟ್ ಮಾಡ್ಲಿ, ಹೇಳಿ ಬೇಡ.
ಬಂತು ಬಂತು
ಹಾ.
ಬಂತು ಬಂತು.
ಓ. ಏ, ಎಲ್ಲ ಮಂಗವ್ರೆ ಕಣ್ರಿಲ್ಲ.
ಅಮ್ಮ.
ನೀನು ಯಾಕೆ ಹುಚ್ಚಿ ಆಯ್ತಿದ್ಯಾ?
ನಿಂದಮ್ಮ ಅಂತೀನಿ, ನಾವೆಲ್ಲ ವಿಡಿಯೋ ಮಾಡ್ಬೇಡ ಸುಮ್ಮನೆ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಸುಮ್ಮನೆ ನೀನು ಕೊಡೋ ಕಾಟಕ್ಕೆ ನಾನು.
ಚಚ್ಚಿ ಚಚ್ಚಿ ಏಟಾಗತ್ ಕಣವ, ಹೊಡಿಬಾರ್ದು. ಚೆತ್ತಿಯಾ ಯಾಕೆ? ಚಚ್ಚಿ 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 ಹಾಕಿ ಚಚ್ಚಿ ಅವಳನ್ನ. ಬುಡವ, ಏಟಾಗುತ್ತೆ, ಹೊಡಿಬಾರ್ದು ಕಣ್ರಿಲ್ಲ. ಅವನ್ ಜೋರಾಗಿ ಹೊಡಿತವನೆ. ಯಾಯ್ ಯಾವ್ದೋ ಒಂದ್ ಮೂವಿ ಐತಲ್ಲ, ಚಚ್ರಿ ಯಾಕೆ ಚಚ್ರಿ ಅಮ್ಮ ಚಚ್ರಿ ಚಚ್ರಿ ಯಾಕೆ ಚಚ್ರಿ ಕಾವಿನ ಚಚ್ಚಿ ಚಚ್ಚಿ. ಧೈರ್ಯ ಇದ್ರೆ ಬ್ಲಾಂಕೆಟ್ ತೆಗಿ. ಚಚ್ರಿ ಚಚ್ರಿ ಯಾಕೆ ಚಚ್ರಿ. ಅಯ್ಯ ಏಟಾಗುತ್ತೆ ಕಣ್ರಿಲ್ಲ, ಏಟಾಗುತ್ತೆ, ಹೊಡಿಬೇಡಿ. ಅಯ್ಯ ನನ್ ಬಾಗ್ಲು ತೆಗಿರ್ಲಿಲ್ಲ.
ಅವ್ರು ಬೇ ಇವ್ನು ಬೇಕು ಅಂತ ಹಾಕತ್ತೆ.
ಅವ್ನ್ ಬೇಕು ಬೇಕು ಅಂತ ಹಾಕತ್ತವನು ಅವನು. ಚಚ್ಚಾಯ್ತಾ?
ಸಿರಿ ನೋಡಿ ಸಿರಿನ.
ಹಾ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಇಷ್ಟ ಆದರೆ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿರೋರಿಗೆ ತುಂಬ thanks. Okay, ಇವಾಗ ಸ್ಲೀಪ್ ಮಾಡ್ತಿದ್ದೀವಿ. ಏನು? Okay guys, good night, bye. Video ಇಷ್ಟ ಆದ ಲೈಕ್ ಕೊಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.